ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಮುಂಜಾನೆ ಏಳು ಗಂಟೆ ಇದ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಮನ್ನಂದು
ಹ್ಞೂ ನಿಂದು
ಅಂತಿ.
ನೀರು ಹಾಕ್ಬೇಡಂಗ, ಹಳ್ಳಿಲಿ ಏನೈತೆ ಸಸ್ ಕಣ್ಣಿಗೆ ಇಳಿತಾವ. ಕಣ್ಣು ಮುಚ್ಚಪ್ಪು.
ಮೈ ತೊಳೆಯನೇ ಮಾಡ್ಬೇಕಂತ ನೆನೀತದ.
ಹ್ಞೂ ನೆಂದದೀಗ
ಹ್ಞೂ.
ಮತ್ತೆ ನಡೀತವ ಬಕ್ಳೋಟ್.
ಏ ಪಾಪ
ನಂಗ ಪಾಪದ ಅಸ್ತದ ಅಳಾರ್ದೆ ಬಡ್ದಕತ್ತು. ಹ್ಞೂ, ಇಲ್ಲೆಲ್ಲ ಹಾಕಿ ಬಾ,
ಮಮ್ಮಿ
ಓಪ.
ಇಲ್ಲ ಹಾಕಿನ.
ಮಾಡತ್ತದ
ಯಾಕ?
ತುಂಬ ಸುಲ್ತಾನ
ಇಲ್ಲ ಹಾಕಿನಿ.
ತುಂಬ ಇಲ್ಲ, ಅದು ತೊಳಿಬೇಕಲ್ಲಪ್ಪ ಇಲ್ದ್ರ ಮತ್ತೆ.
ಅತ್ತಗೂ ಕಾಜಿನ ಇಲ್ಲ
ಹ್ಞೂ
ಹ್ಞೂ.
ಕಾಜಿಂದು.
ಹ್ಞೂ
ಚಾ ಆಯ್ತು.
ನೀನು ಹಾಕಿದ ಪೌಡ್ರ್ ಒಟ್ಟು ಹೋಯ್ತು ಸಾಪ.
ಹ್ಞೂ ಸ್ವಲ್ಪ ಹೋಗ್ಯದ.
ಕಲ್ಸುಡ ಹಾಗೆ ಚಾ ಆಯ್ತು, ಚಾ ಆಯ್ತು. ಕಲ್ಸುಡಿಲ್ಲ.
ಏ
ಬೇಡ ಕುಡಿಯೋ. ಮತ್ತೆ ಇನ್ನೊಂದು ಜರ ನಡ್ಬೇಕ, ಇನ್ನೊಂದು ಜರ ತಳ ಸರಿ ತಳ. ಆಗದ ಆಗದ. ಹ್ಞೂ, ನಿನ್ನೆ ಪಡ ಒಂದು ಗಿರಿ ಗಿರಿಗೆ ಇಟ್ಟತನ ಒಂದು ಇಪ್ಪತ್ತು ಸಾರಿ ಬಿದ್ದಿದ್ರು.
ಆಕಿ ಎರಡು ದೊಡ್ಡಕ್ನಾದ ಬಿದ್ದಿಲ್ಲ ಆಕಿ.
ಬೀಳದೆ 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 ಬೀಳದೆ. ಅವ್ವೋ, ಎಷ್ಟು ಸರಿಯಾಗಿ ನಿಂದಿರ್ತಾಳೆ ಆಕಿ ಬೀಳ್ಬೇಕಾದ್ರ. ಬರ್ರಿ ಅಂತ ಭಾಳ ಸಾವು ಇರ್ತಾಳ.
ಅಲ್ಲೇ ಅಂದ್ರ ಆಕಿ ಬೀಳೋ ಜಾಗ ಕಂಡ್ರ.
ಬೀಳೋ ಅಜ್ಜ ಅಲ್ಲೇ ನಿಂದಿರ್ತಾಳ.
ಇದು ಅವಡ ಸವಡ ಹೋಗ್ತದ ಮಗ.
ಏನ್ ಏನು ಬೀಳ್ತೇವ ಕಬರೇಲಿ ಇದಕ್ಕ. ಹೋಗೋದೇ ಹೋಗೋದೇ ಸ್ವಲ್ಪ ತಾಯಿ ಅಂತ.
ಅಯ್ಯೋ ಹಾದ ಸಸ್ ಗಲೋ
ಏ ಬಾರ, ಏನೇ ಬಾ ಸಮೃದ್ಧಿ.
ಬೇಡ.
ಅದು ಹೊತ್ತು ಬಿಡ್ತಾನೆ.
ಒಬ್ಬ ಬೇಡ ಐತಂತ ಕೊಡು.
ಈಗ ನೋಡ್ರಿ ಚಾ ಕುಡ್ದೆವು. ಚಾ ಕುಡಿದ್ಮೇಲೆ ಕುಸ್ಬಿ ಬೀಜಗಳು ಹಸು ಮಾಡ್ಲಕತ್ತೀನ್ರಿ. ಕುಸ್ಬಿ ಬಿತ್ತಾರಂತ್ರಿ ಯಜಮಾನ್ರು.
ಮಮ್ಮಿ
ನೋಡ್ಪ, ಕುಸ್ಬಿ ಬಿತ್ತಾರಂತ್ರಿ. ಅದಕ್ಕ ಯಾಕೆ ಅದಕ್ಕೆ ಈಗ ಕುಸ್ಬಿ ಬೀಜ ಹಸು ಮಾಡತ್ತೀನ್ರಿ.
ಹೋದ. ಮಮ್ಮಿ ಮಮ್ಮಿ ಮತ್ತೆ ಅಂಗಿ ಬಗ್ಗೆ ಸರಿಗೆ.
ಓಪು. ಹ್ಮ್ ಸಮೂ ಇವತ್ತ ಸಾಲಿಗೆ ಕಳಿಸ್ತೀನಿ ರೀ. ಅದಕ್ಕೆ ಅವನಿಗೆ ಬಿ ಟಿಫನ್ ಮಾಡ್ಬೇಕಲ್ರಿ. ಅದಕ್ಕೆ ಅವ್ವ ಅಂತಂದ್ರ ಟಿಫನ್ ಮಾಡ್ಕತ್ತಾಳ್ರಿ ಅವ್ನಿಗೆ. ಸಮ್ಮಗ ಊಟಕ್ಕೆ ಅಡ್ಗೆ ಮಾಡತ್ತಾಳ. ನಾ ಅಂತಂದ್ರ ಇವಾಗ ಕುಸ್ಬಿ ಬೀಜ ಹಸು ಮಾಡ್ಕತ್ತೀನಿ ರೀ. ಇವ ಕುಸ್ಬಿ ಬಿತ್ತ ಟೈಮ್ ರೀ ಈಗ. ಜೋಳ, ಕುಸುಬಿ, ಗೋಧಿ ಇವೆಲ್ಲ ಬಿತ್ತಾರ್ರಿ ಈಗ.
ಮಮ್ಮಿ ಮಮ್ಮಿ
ಅದಕ್ಕೆ ಎಲ್ಲ ತೊಗರಿಗಳಂತ್ರ ಹ್ಞೂ ತೆಗಿಡಿಯಪ್ಪ, ಅದು ಗಿರಿಸದ ತೊಗೊಳದು ನೋಡಪ್ಪ. ಮತ್ತು ತೊಗರಿ ಅಂತ್ರ ಎಲ್ಲ ನೀರು ಹಾಕಿ ಹೋಗ್ಯಾವ. ಅದಕ್ಕೆ ಕುಸ್ಬಿ ಹಾಕೋದು ಆತು ಅಂತೇಳಿ ಕುಸ್ಬಿ ಹಾಕ್ಲಾಕತ್ತಾರ್ರಿ.
ಮಮ್ಮಿ ಮಮ್ಮಿ ನಾನು ಸೈಕಲ್ಗೆ ಹಚ್ತೀನಿ.
ಓಪ. ಸೈಕಲ್ ಎದಗಸ್ತಿ?
ಸೈಕಲ್ ಪಂಚರ್ ಆಗುತ್ತಲ್ಲ.
ನಮ್ಮ ಸಮೃದ್ಧಿ ನೋಡ್ರಿ, ಜಲ್ಡಿ ಗಿಡದ ಗಿಡದ ಇಡತಕ ಜಲ್ಡಿ ಗಿಡದ ಇಡ್ರಿ. ಇಡತಕ ನಿಂತಿ ನಿಂತಿ
ಸಮೃದ್ಧಿ ಬಾಯ್. ಯಾ ಕಿಲ್ನಾಡು.
ದಪ್ಪ ದಪ್ಪ ಇದ್ದಿ ಹಳ್ಳ ಆಯ್ತೀನ್ರಿ. ಮತ್ತೆ ಕಡ್ಡಿ ಈ ರೀತಿ
ಓಯ್ ಸಮೃದ್ಧಿ.
ಅಕ್ಕನ ಕಡೆಗೆ ನಾವು ಅಮ್ಮ ಅಕ್ಕನ ಕಡೆಗೆ
ಓಯ್ ಏಯ್
ಒಂದ್ ಹತ್ತು ಹದಿನೈದು ಸೇರ್ ಹಸನ್ ಮಾಡ್ಬೇಕ್ರಿ. ಒಂದ್ ಆರ್ ಎಕರೆ ಮಾಡ್ಬೇಕ್ರಿ ಕುಸ್ಬಿ.
ಏಯ್ ಸಮೃದ್ಧಿ ಕಿಲಾಡ. ಓಯ್ ಬಾಯ್. ಹ್ಮ್ ಹ್ಮ್
ಓಟು ಕಟ್ಗಿ ಅವ್ರಿ ಒಂದೊಂದ. ಅವು ಕಟ್ಗಿ ಅಷ್ಟೇ ಇದು ಅಂತಂದ್ರೆ ಏನ್ ಮಾಡ್ತಾರೆ, ಬಿತ್ತ ಟೈಮಿಗೆ ಬೀಜ ಬೀಳಂಗಿಲ್ರಿ. ಓ ಹ್ಮ್ ಇಟ್ಕೊಂಡು ನೀನ್ ಜಲ್ಡಿ ತೊಂಬಾದು, ಜಲ್ಡಿ ಇಡಿ ಕುಸ್ಬಿಡಿ, ಜಲ್ಡಿ ಕುಸ್ಬಿ ಇಡ್ತಿ ಜಲ್ಡಿ ಇಟ್ಟದಾಗ ಜಲ್ಡಿ ಹಿಡ್ದಾಡ್ರಿ ಕುಂತ್ ಸಮೃದ್ಧಿ ಬಿ. ಹೋಗಮ್ಮ ಜಲ್ಡಿ ಹಿಡಿ, ಕುಸ್ಬಿ ಜಲ್ಡಿ ಹಿಡಿ ಅಮ್ಮ. ನೋಡ್ ಕಟ್ಗಿ ಸರಿ ಕಟ್ಗಿ ಬಿತ್ತು ನೋಡಿ, ಪಾಪ ಬೈತಾನ ಕಟ್ಗಿ ಬಿತ್ತಂದ್ರ. ಹ್ಮ್ ಯಪ್ಪ ಯಾಕಪ್ಪ ಯಾಕಪ್ಪ ಸರಿಯಪ್ಪ
ಮಮ್ಮಿ ಹೋಗಿ
ಬೀಳ್ತಿ ಸರಿ ಅಮ್ಮ
ಯಾವ
ಬೀಳ್ತಿ ಸೀದಾ ಕೊಡು, ಇಲ್ಲಿ ಕೊಡು. ಏ ಸಮು ಸಮು ಏನ ಮಾಡತ್ತಾರ ಹೋಗ್ಬ. ಅಜ್ಜಿ ಬ್ಲಕ್ ಅಜ್ಜಿ ಬ್ಲಕ್ ತಿಲಕ್ ಮಮ್ಮ ಇಸ್ಕೊಂಬೋಗ್, ತಿಲಕ್ ಮಮ್ಮ ಅಜ್ಜಿ ಬೇಕು ಹೋಗ್ ಹೋತಿ ಹೋಗ್ ಮಮ್ಮ ಇಸ್ಕೊಂಬ ತಿಲಕ್ ಅಜ್ಜಿ ಬಲಿ. ಸಮೃದ್ಧಿ ತಿಲಕ್ ಮಮ್ಮ ಇಸ್ಕೊಂಬೋಗ್, ತಿಲಕ್ ಮಮ್ಮ ಮಮ್ಮ ಹೋಗ್ ಹೋಗ ಹೋಗ. ನೀವು ಸಸನ್ ಮಾಡಿ ನಾ ಅಡಿಗೆ ಮಾಡ್ಬೇಕು ಊಟಕ್ಕೆ. ಸಾಕು. ಈಗ ನೋಡ್ರಿ ನಮ್ಮ ಚೆನ್ನಮ್ಮ ಸಮೃದ್ಧಿ ದುಕಾನ್ಗೆ ಹೋಗಿ ಬಂದ್ರಿ. ಅವ್ರ ಪಪ್ಪ ಅಂತಂದ್ರೆ ಅಲ್ಲಿ ದುಕಾನ್ ಮೇಲೆ ಕುಂತಾರೆ, ಅವ್ರ ಬಿತ್ಲಿಕ್ ನಡ್ದಾರ್ರಿ. ಕುಸ್ಬಿ ಬೀಜ ಹಸನ್ ಮಾಡ್ಕೊಟ್ನಲ್ರಿ, ಬಿತ್ಲಕ್ ಹೋಲತ್ತಾರ. ಅವ್ರ ಪಪ್ಪನ ಮೇಲೆ ಹೋಗಿ ತಿಲಕ್ ಇಸ್ಕೊಂಡು ಹೊಂಟ್ರ ನೋಡ್ರಿ ಅವ್ರು. ಇಲ್ಲೇ ದರ್ಗಾಕ್ ಬಂದಿದ್ದೇವ್ರಿ ಇವತ್ತ ಗುರುವಾರ ಅಲ್ರಿ. ಇವ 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 ಏಟ್ ಓಡ್ತೀರಿ ಶೇವ್ಕರ್ತಿ ನೋಡ್ರಿ ಹೆಂಗ್ ನಡೀತಾ. ಕಾಲ ಚಪ್ಪಲಿ ನಡೀತಿ. ಹಾ ಈಗ ನೋಡ್ರಿ
ಅಲ್ಲಿ ಹೊರಗೆ ಅಲ್ಲಿ ಹೊರಗೆ ಚೆನ್ನ
ಖಾರ ಚಕೋಲಿ ಮಾಡಕತ್ತಿದೇವ್ರಿ. ಈಗ ಪಾಣೆ ಹೊಡ್ದೀನಿ. ನೀರು ಕುದಿ ಬಂದ್ಮೇಲೆ ಅದಕ್ಕೆ ಚಪಾತಿ ಮುರಿದು ಹಾಕ್ತೀನಿ ರೀ.
ಹೊರಗೆ
ಚಪಾತಿ ಬಕ್ಕು ಕುಂತ ತಂಗಳು, ಅದಕ್ಕೆ ಸಾಮಾನು ಟಿಫನ್ ಬರ್ತೇಕ ಚಪಾತಿ ಪಲ್ಯ ಮಾಡಿಡ್ರಿ ಅವ್ವ. ಈಗ ನಮಗೆ ಎಲ್ಲರಿಗೆ ಅಂತಂದ್ರೆ ಇದೊಂದು ಸ್ವಲ್ಪ ಚಪಾತಿ ಕುದಿಸ್ಕೊಲತ್ತೀವಿ ಖಾರ ಚಕೋಲಿ ರೀ.
ಹೋಯ್ ಅಲ್ಲಿ ಹೊರಗೆ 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 ಹೊರಗೆ.
ಆಯ್ತು ನೋಡ್ರಿ, ಖಾರ ಚಕೋಲಿ ರೆಡಿ ಆಯ್ತು ರೀ. ಇನ್ನೊಂದು ಸ್ವಲ್ಪ ಕುದೀತಂತಂದ್ರೆ ಸ್ವಲ್ಪ ಇನ್ನೊಂದು ಜರ ಗಟ್ಟಿ ಆಗತ್ತಕ ಕುದಿಸ್ಕೊಂಬರ್ತೀನಿ.
ಈಗ ನೋಡ್ರಿ ಉಳ್ಳಾಕ ಅಡುಗೆ ಅಂತೂ ರೆಡಿ ಅದ್ರಿ, ಊಟ ಮಾಡ್ತೇವ್ರಿ. ಯಜಮಾನ್ರ ಅಂತಂದ್ರೆ ಸಮಗ್ ಮಾಡಿದ್ರು ಅಲ್ರಿ ಅವ್ವ ಚಪಾತಿನೂ ಪಲ್ಯ, ಅದನ್ನೇ ಉಂಡು ಹೋಗ್ಯಾರ್ರಿ ಅವ್ರು ಬಿತ್ಲಕ. ಈಗ ನಮ್ಗೆ ಅಂತಂದ್ರೆ ಖಾರ ಚಕೋಲಿ ಅದು ಮಾಡ್ಕೊಂಡಿದ್ದೇವ್ರಿ. ಇಲ್ಲಿ ನೋಡ್ರಿ ಇಬ್ರು ಅಕ್ಕ ತಂಗಿ ಆಟ ಆಡಕತ್ತಾರ. ಸಮೃದ್ಧಿ ಇಲ್ಲ ಹಾಯ್
ಆನಿ ಬತ್ತಂದಾನಿ.
ಬಾಯ್ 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 ಅಂತ ನೋಡ್ರಿ ನಮ್ಮ ಸಮೃದ್ಧಿಯಲ್ಲಿ.
ಬಾಯ್ ಬಾಯ್ ಅಂತ.
ಈಗ ಅವ್ವ ನಾನು ನಾಷ್ಟ ಮಾಡ್ತೀವ್ರಿ. ಇದ ಖಾರ ಚಕೋಲಿದ ನಾಷ್ಟ ರೀ ಇವತ್ತು. ರೊಟ್ಟಿ ಪಲ್ಯ ಏನು ಮಾಡಿಲ್ರಿ ಇವತ್ತು, ಯಾಕಂದ್ರೆ ಈ ಚಪಾತಿ ಕುಂತೀವ್ರಿ. ಚಪಾತಿ ಉಳ್ದು ಒಂದ್ ಎರಡು ಮೂರು ಉಳ್ದು ಅಂತಂದ್ರೆ ಒಣಗಿಸಿ ಒಣಗಿಸಿ ಇಟ್ಬಿಡ್ತೇವ್ರಿ. ಇಟ್ಕೆ ಹಿಂಗೆ ಮಾಡ್ಬಿಡ್ತೇವ್ರಿ.
ಹಾ.
ಸಮೃದ್ಧಿ ಉಣ್ತೀನಿ ಬಿ? ಹಾಂ
ಆಹಾ.
ಚಕೋಲಿ ಉಣ್ತೀರಿ? ಈಗ ಉಳ್ಳಾಗಡ್ಡಿ ಎಣ್ಣೆ ಬಿಸಿ ಇಲ್ಲ, ಮೆಣಸಿನ್ಕಾಯಿ ಅಡ್ಗಾಯಿ ಪಲ್ಯ ಮಾಡತ್ತೇನೆ ಇವತ್ತು. ಈ ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ ಟೊಮೆಟೊ ಹಾಕತ್ತೀನಿ ನೋಡ್ರಿ. ಟೊಮೆಟೊ ಹಣ್ಣು ಫ್ರೈ ಆದ್ಮೇಲೆ ಮೆಣಸಿನ್ಕಾಯಿ ಆಡು ಕಟ್ ಮಾಡೀನಿ ರೀ ನೋಡ್ರಿ, ಈ ರೀತಿ ಆಡು ಕಟ್ ಮಾಡೀನಿ. ಈಗ ತಿರುವಂಬ್ರಿ ನೋಡ್ರಿ. ಈಗ ತಿರುಗೇನ್ರಿ ಎಣ್ಣೆ ಒಳಗೆ ಫ್ರೈ ಅಲ್ಲತ್ತ ನೋಡ್ರಿ. ಈಗ ಅಡ್ಗಾಯಿ ಈ ರೀತಿ. ಈಗ ದಪ್ಪ ಮೆಣಸಿನ್ಕಾಯಿ ಅಡ್ಗಾಯಿ ಮಾಡ್ಕೊತೀನಿ ರೀ ನಾನು. ಅರ್ಶಿನ ಪುಡಿ, ಖಾರದ ಪುಡಿ, ಉಪ್ಪು ರುಚಿ ತಕ್ಕಷ್ಟು. ಸ್ವಲ್ಪ ಅದ ರೀ ಇದ್ರಾಗ ಕವರ್ನಾಗ ಇಷ್ಟು ಹಾಕಿಬಿಡ್ತೀನಿ ರೀ ಸ್ವಲ್ಪ. ಅಲ್ಲಿ ಪಾಕೆಟ್ನಾಗ ಅದನ್ನು ತೊಗೊಂಬರ್ತೀನಿ. ಒಂದು ಅರ್ಧ ಚಮಚ ಗರಂ ಮಸಾಲ ಪುಡಿ. ಇದಿಷ್ಟು ಹಾಕಿ ಈಗ ತಿರುವ ಮಾಡಿರ್ತಾರೆ ನೋಡ್ರಿ. ಮೆಣಸಿನ್ಕಾಯಿ ಅಡ್ಗಾಯಿ ಖಾರ ಉಪ್ಪು ಮಸಾಲೆ ಹಾಕಿದ್ಮೇಲೆ ಈ ರೀತಿ ಆಗ್ಯಾವ. ಈಗ ಇದಕ್ಕೆ ನೀರು ಹಾಕೊಳ್ಳೋಣ.
ಈಗ ನೋಡ್ರಿ ಶೇಂಗಾ ಹಿಂಡಿ ರೀ, ಇದನ್ನು ಹಾಕ್ಲತ್ತೇನೆ ರೀ. ಅಡ್ಗಾಯಿ ಅಂತಂದ್ಮೇಲೆ ಶೇಂಗಾ ಹಿಂಡಿ ಬೇಕೇ ಬೇಕು ರೀ. ಈಗ ಶೇಂಗಾ ಹಿಂಡಿ ಹಾಕಿ ಸ್ವಲ್ಪ ತಿರುವಿ ಕುದಿಲಿಕ್ಕೆ ಬಿಡಮ್ರಿ. ಕುದ್ದ ಮೇಲೆ ನೋಡ್ರಿ ನೀವು ಅಡ್ಗಾಯಿ ಪಲ್ಯ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ ರೀ. ಮೆಣಸಿನ್ಕಾಯಿ ಅಡ್ಗಾಯಿ ಎಣ್ಗಾಯಿ ಅಂದ್ರೆ ಪೂರ್ತಿ ಇಡ್ತಾರೆ ರೀ. ಅದು ಅಡ್ಗಾಯಿ ಅಂತಂದ್ರೆ ಒಂದ್ರೊಳಗೆ ಎರಡು ಎರಡು ಭಾಗ ಮಾಡಿ ಕಟ್ ಮಾಡೀನಿ ರೀ ಇವಕ್ಕೆ. ಅದಕ್ಕೆ ಇದು ಅಡ್ಗಾಯಿ ರೀ. ಸೊ ಈಗ ನೋಡ್ರಿ ಡ್ಯಾನ್ಸ್ ಮಾಡ್ಸ ಮಾಡ್ಸಮ್ ನಮ್ಮ ಸಮ್ಮುಗ ಡ್ಯಾನ್ಸ್ ಮಾಡಿಸ್ಬೇಕಂತ್ರಿ.
ಮಮ್ಮಿ, ಡ್ಯಾನ್ಸ್ ಮಾಸ.
ಇವತ್ತ ಸಾಲಿಗೆ ಹೋಗಿ ಬಂದನ್ರಿ. ಇವ ಬಟ್ಟೆ ಕೊಟ್ಟಾರ್ರಿ ಸಾಲ್ಯಾಗ ಅವ್ನಿಗೆ ಇವತ್ತು ನೋಡ್ತಾರೆ.
ಬದುಕಿಲ್ಲ ಬದುಕಿಲ್ ಪ್ಯಾಟ
ಹಾಂ, ಇವತ್ತ ಅಂದ್ರೆ ಇವ ಶನಿವಾರ ನೋಡು ಅವಡ ಸೌಡ ಭಾಳ ಶನಿವಾರಕ್ಕೊಮ್ಮೆ ಇವು ಡ್ರೆಸ್ ಹಾಕೋಬೇಕಂತ್ರಿ.
ಪ್ಯಾಟ
ಇವು ಕೊಟ್ಟಾರ್ರಿ ಇವತ್ತ.
ಬೋರಿ ಇದು ಬೋರಿ ಪ್ಯಾತ್ರಿ.
ಹ್ಞೂ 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 ಪ್ಯಾಂಟ್ ರೀ.
ಹಂಗೆ ಅಂಗಿರಿ.
ಹ್ಞೂ ರೀ, ಡ್ಯಾನ್ಸಿಗೆ ರೀ.
ಡ್ಯಾಸಿಂಗ್ರಿ. ಬಾತಿರಿ.
ಹ್ಞೂ ಇವು ಕೊಟ್ಟಾರ್ರಿ. ಅದಕ್ಕೆ ಈಗ ಹಾಕೋತೀನಿ ಹಾಕೋತೀನಿ ಅಂತ ಹಾಕೊಂಡನ್ರಿ. ಈಗ ಶನಿವಾರಕ್ಕೊಮ್ಮೆ ಈಗ ಬಿಳಿ ಡ್ರೆಸ್ ಇಲ್ಲ ಅಂತ್ರಿ, ಇವು ಹಾಕ್ಬೇಕಂತ್ರಿ. ಅದಕ್ಕೆ ಇವತ್ತು ಸಾಲಿಗೆ ಹೋಗಿನಲ್ರಿ, ಇವತ್ತು ಕೊಟ್ಟು ಕಳ್ಸ್ಯಾರ್ರಿ. ಸರಿಯಪ್ಪ, ನೀವು ದೂರ ಸರಿ.
ದಾಸಿಂಗ್ ದಾಸಿಂಗ್
ಹ್ಞೂ ಡ್ರೆಸ್ಸಿಂಗ್ ಪಪ್ಪ ಮಾಡ್ತಾನಪ್ಪ, ನಂಗೆ ಬರಲ್ಲ.
ಗೊತ್ತಾ?
ಹ್ಞೂ ಪಪ್ಪ ಬಂದ್ಮೇಲೆ ಡ್ರೆಸ್ಸಿಂಗ್ ಮಾಡ್ಕೊ.
ನಾಳೆಗೆ ಮೇಕಪ್.
ನಮ್ಮ ಚೆನ್ನಮ್ಮಕ್ಕ ಒಂದು ಸೀರೆ ಉಡ್ಸ್ಬೇಕಂತ್ರಿ ಆಕಿಗೂ. ಆಕಿನೂ ರೆಡಿ ಈಗ.
ನಾನು
ಆಕಿಗೆ ಸೀರೆ ಉಡ್ಸ್ಬೇಕ್ರಿ. ಇರ್ಕಲ್ ಸೀರೆ ಉಟ್ಕೋತಾಳಂತ್ರಿ. ಆಕಿಗೆ ಮೊನ್ನೆ ಟ್ಯಾಕ್ಟ್ರಿ ಪೂಜೆಗೆ ಉಡ್ಸಿದ್ದು ಇರ್ಕಲ್ ಸೀರೆ ಅದಲ್ರಿ.
ಪಾಪ.
ಅದು ಇರ್ಕಲ್ ಸೀರೆ ಉಟ್ಕೊಂಡ ಒಂದು ವಿಡಿಯೋ ಮಾಡ್ಕೋತಾಳತ್ರಿ.
ಬೋರಿ ಎಕ್ಕಿರ್ಬೋದು ಸರಿ. ಅದು ಬೇರೆ.
ಹ್ಞೂ ಹಿಂಗೆ ತೆಗಿ. ಮತ್ತು ಫ್ರೆಂಡ್ಸ್, ಈಗ ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತೀರಿ ಇವತ್ತಿನ ವಿಡಿಯೋ ಏನು ವಿಶೇಷಪ್ಪ ಅಂತ ಹೇಳಿ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಎರಡೂವರೆ ವರ್ಷ ಆಯ್ತು ರೀ. ಇಲ್ಲಿವರೆಗೂ ಯೂಟ್ಯೂಬ್ಲಿಂತ ಎಷ್ಟು ಪೇಮೆಂಟ್ ಬಂತು, ನಾನು ಎಷ್ಟು ಪೇಮೆಂಟ್ ತೊಗೊಂಡೀನಿ, ಮತ್ತು ಯುಟ್ಯೂಬ್ ಪೇಮೆಂಟ್ ಎಲ್ಲ ಏನು ಕೆ ಮಾಡಿದೆ, ಪ್ರತಿಯೊಂದನ್ನು ಇವತ್ತಿನ ವಿಡಿಯೋಸ್ನೊಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ. ಓ ಏನು ಅಣ್ಣ ಚುಂಟೆನಾ? ಅದು ಚಲೋ ಇಲ್ಲ. ಹಾಂ ಹ್ಞೂ ನೀ ಅಲ್ಲಿ ಅಜ್ಜಿ ಬಿಲಕ್ಕೆ ಹೋಗಮ್ಮ.
ಹ್ಞೂ ಮತ್ತ.
ಸಮೋ ತಾ ಕೊಡಪ್ಪು.
ಮಮ್ಮಿ, ಶಾಲೆಗೆ ಹೋಗಲ್ಲ.
ಓ ಯಾಕ ನಾಳೆಗೆ ಯಾಕೆ ಹೋಗಲ್ಲ?
ಶಾಲೆಗೆ ಕಾಂದ ತಲೆಯಿಂದ ಸಲುತ್ತಾರ.
ಹಾದು ಹಾದ
ತಲೆ ಯಾಕೆ ನೋಯಿಸ್ತದೆ? ಎಣ್ಣೆ ಕುಡ್ಕಿಸಿ ಹೋಗೋದು, ಎಣ್ಣೆ ಇವಲ್ಲ, ಎಣ್ಣೆ ಕುಡ್ದು ಹೋಗೋದಪ್ಪ.
ಹಾದ ಹಾದ.
ಮತ್ತು ಸಾಲಿ ಸೂಟಿ ಮಾಡಿದ್ರೆ ಐತೆ, ಮತ್ತು ಹಬ್ಬಕ್ಕೆ ಸೂಟಿ ಆತಾವ.
ತಲೆಂದು ಸರಿ ಇಲ್ಲಿಲ್ಲ ಮಮ್ಮಿ.
ಹಾಂ
ತಲೆ ಸಹ ಬಾತಿಲಿ ಇಲ್ಲಿಲ್ಲ.
ತಲೆ ನುಸ ಬಾಟ್ಲಿ ಅದಲ್ಲ. ಮತ್ತು ರೀ ಫ್ರೆಂಡ್ಸ್, ಈಗ ಏನಂತಂದ್ರೆ ಎರಡೂವರೆ ವರ್ಷ ಐತ್ರಿ.
ಹಾಯ್ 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 ಹಾಯ್.
ಎರಡೂವರೆ ವರ್ಷದಾಗ ಯುಟ್ಯೂಬ್ ಪೇಮೆಂಟ ಅಂದ್ರೆ ಎಷ್ಟು ಬಂದು ಇರ್ತದ, ಮತ್ತು ತಿಂಗಳ ತಿಂಗಳ ಬರ್ತದಿಲ್ಲ, ಮತ್ತು ಈಗ ನಾನು ಎಷ್ಟು ಯುಟ್ಯೂಬ್ ಪೇಮೆಂಟ್ ಕೂಡಿಟ್ಟೀನಿ, ಪ್ರತಿಯೊಂದನ್ನು ಇವತ್ತಿನ ವಿಡಿಯೋಸ್ನೊಳಗೆ ಶೇರ್ ಮಾಡ್ಕೊಳತ್ತೀನಿ ರೀ. ಹಾಂ ಹಾಯ್ ಹಾಯ್, ಸಾಕು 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 ಸಾಕು. ನಮ್ಮ ಸಮೃದ್ಧಿ ನೋಡ್ರಿ, ಹಾಯ್ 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 ಅಂತ ಇರ್ತಾಳ್ರಿ ಬರೀ ಆಕಿ. ಸಾಕು ಗಪ್ಪರಮ್ಮು. ಏನಂತಂದ್ರೆ ಎರಡೂವರೆ ವರ್ಷದೊಳಗೆ ಯುಟ್ಯೂಬ್ ಪೇಮೆಂಟ ಅವಾಗ ಮೊದಲೆಲ್ಲ ಪ್ರತಿ ತಿಂಗಳು ಬರ್ತಿತ್ತು ರೀ. ಈಗ ಈ ಕಡೆ ಈ ಕಡೆ ಒಂದು ಒಂದು ವರ್ಷ ಆರು ತಿಂಗಳು ಆಯ್ತು ರೀ.
ಗಾಡಿ
ಅಂದ್ರೆ ಒಂದೊಂದು ತಿಂಗಳ ಒಂದೊಂದು ಸರ್ತಿ ತಿಂಗಳ ತಿಂಗಳೂ ಬರ್ತದೆ ರೀ.
ಗಾಡಿ.
ಮತ್ತು ಒಂದೊಂದು ಸರ್ತಿ ಏನಾಗ್ತದಂತಂದ್ರೆ ಎರಡು ತಿಂಗಳಿಗೊಮ್ಮೆ ಬರ್ತದೆ ರೀ. ಈ ರೀತಿ ಅಂದ್ರೆ ಈ ತಿಂಗಳಂತೂ ಪೇಮೆಂಟ್ ಬರಂಗಿಲ್ಲ ರೀ. ಯಾಕಂತಂದ್ರೆ ಈ ತಿಂಗಳು ಪೇಮೆಂಟ ಅಂದ್ರೆ ಹೋದ ತಿಂಗಳು ಪೇಮೆಂಟ್ ಆಗಿಲ್ಲ ರೀ. ಅಂದ್ರೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆದ್ರೆ ಅಷ್ಟೇ ಪೇಮೆಂಟ್. ಈ ತಿಂಗಳಂತೂ ಪೇಮೆಂಟ ಬರಂಗಿಲ್ಲ ರೀ. ಯಾಕಂದ್ರೆ ಹೋದ ತಿಂಗ್ಳು ಅಂದ್ರೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆದ್ರೆ ಅಷ್ಟೇ ಪೇಮೆಂಟ್ ಬರ್ತದೆ ರೀ, ಇಲ್ಲಿಕಂದ್ರೆ ಬರಂಗಿಲ್ಲ. ಮುಂದಿನ ತಿಂಗಳು ಬರ್ತದೆ ರೀ ಪೇಮೆಂಟ. ಅಂದ್ರೆ ಇಪ್ಪತ್ತೆರಡಕ್ಕೆ ಅಂದ್ರೆ ನಮ್ಮ ಹಂಡ್ರೆಡ್ ಡಾಲರ್ ಒಂದು ತಿಂಗಳದ ಕಂಪ್ಲೀಟ್ ಆದ್ರೆ ಇಪ್ಪತ್ತೆರಡು ತಾರೀಕಿಗೆ ಪೇಮೆಂಟ್ ಬರ್ತದೆ ರೀ. ಕೌಂಟ್ ಆಗಲಿಲ್ಲ ಹಂಡ್ರೆಡ್ ಡಾಲರ್ ಒಂದೇ ಡಾಲರ್ ಕಮ್ಮಿ ಇದ್ರೂ ಪೇಮೆಂಟ್ ಬರಂಗಿಲ್ಲ ರೀ. ಹಾಗಾಗಿ ಒಂದೊಂದು ತಿಂಗಳು ಬರ್ತದೆ ರೀ, ಒಂದೊಂದು ತಿಂಗ್ಳು ಗ್ಯಾಪ್ ಆಗ್ತದೆ. ಒಂದು ಸರ್ತಿ ತಿಂಗಳ ತಿಂಗಳೂ ಬರ್ತದೆ, ಮತ್ತು ಒಂದು ಎರಡು ತಿಂಗಳು ತಿಂಗಳ ತಿಂಗಳ ಅಂತಂದ್ರೆ ಒಂದು ತಿಂಗಳು ಗ್ಯಾಪ್ ಆಗ್ತಿರ್ತದೆ. ಈ ರೀತಿ ಆಗ್ತದೆ ರೀ ಯುಟ್ಯೂಬ್ ಪೇಮೆಂಟ. ನಾನು ಈ ಎರಡೂವರೆ ವರ್ಷದೊಳಗೆ ಯುಟ್ಯೂಬ್ ಪೇಮೆಂಟ ಪ್ರತಿ ತಿಂಗಳು ತೊಗೊಂಡೀನಿ ರೀ. ಒಂದು ನಾಲ್ಕು ಸಾರಿ ನಾಲ್ಕೈದು ಸರ್ತಿ ಮಾತ್ರ ಎರಡು ತಿಂಗಳಿಗೆ ಒಮ್ಮೆ ತೊಗೊಂಡೀನಿ ರೀ.
ಮಮ್ಮಿ ಮಮ್ಮಿ ದಾಸ್ ಮಾಸ ಮಮ್ಮಿ ದಾಸ್ ಮಾಸ.
ಅಂದ್ರೆ ತಿಂಗಳ ತಿಂಗಳ ಬಂದಿರ್ಲಾರ್ದಾಗ ಓಪು ಹಾಂ ಮಾಡಿಸ್ತೀನಿ ಅಂದ್ರೆ ಈಗ ಒಂದು ಎರಡು ಮೂರು ಸರ್ತಿ ಈಗ ಎರಡೂವರೆ ವರ್ಷದಾಗ ಒಂದು ಎರಡು ಮೂರು ಸರ್ತಿ ಅಷ್ಟೇ ಎರಡು ತಿಂಗಳಿಗೆ ಒಮ್ಮೆ ಬಂದದ ರೀ. ಉಳ್ದ ಟೈಮ್ನಾಗೆಲ್ಲ ತಿಂಗಳ ತಿಂಗಳ ಪೇಮೆಂಟ್ ಬಂದ್ರಿ. ಪೇಮೆಂಟ್ ಅಂತೂ ರೂಲ್ಸ್ ಪ್ರಕಾರ ನಾವು ಹೇಳಂಗಿಲ್ಲ ರೀ, ಇಷ್ಟ ಪೇಮೆಂಟ್ ಬಂದದ ಅಂತೇಳಿ ಕಿಸಿಂದ್ರೆ ಯೂಟ್ಯೂಬ್ ರೂಲ್ಸ್ ಅದ ರೀ. ಇಷ್ಟು ಬಂದದ ಅಂತೇಳಿ ಅಮೌಂಟ್ ಹೇಳಂಗಿಲ್ಲ ರೀ, ಅದು ಯೂಟ್ಯೂಬ್ ರೂಲ್ಸ್ ಪ್ರಕಾರ. ಹಾಗಾಗಿ ರೀ ಫ್ರೆಂಡ್ಸ್, ನಾನೇ ಒಂದು ಈ ಯೂಟ್ಯೂಬ್ ಪೇಮೆಂಟ್ನ ನಾನೊಂದು ಸ್ವಲ್ಪ ಕೂಡಿಟ್ಟಿನಿ ರೀ. ಅದನ್ನು ಕೂಡಿಟ್ಟಿದ್ದೆ ಒಂದು ಒಂದು ಸಾಮಾನಿ ತೊಗೋಬೇಕಂತ ಕೂಡಿಟ್ಟಿನಿ ರೀ. ಅದು ಏನು ತೊಗೊಳೋದು ಅಂತ ಹೇಳಿನೂ ಹೇಳ್ತೀನಿ ರೀ ನಾನು. ಮತ್ತು ರೀ ಫ್ರೆಂಡ್ಸ್, ಈ ದೀಪಾವಳಿಗೆ ನಾನು ತೊಗೋಬೇಕಂತ ಅನ್ಕೊಂಡಿನಿ ರೀ ಆ ಸಾಮಾನಿ. ಆ ದೀಪಾವಳಿ ತೊಗೊಂಡಂತಂದ್ರೆ ಖಂಡಿತವಾಗ್ಲೂ ಅದು ಯೂಟ್ಯೂಬ್ ಪೇಮೆಂಟ್ಲಿಂತನ ನಾನು ಕೂಡಿಟ್ಟಿದ್ದ ಹಣದ್ಲಿಂತನ ತೊಗೊಂಡಿರ್ತೀನಿ ರೀ. ಅದು ಏನಂತ ಹೇಳ್ಕಿಸಂದ್ರೆ ಸರ್ಪ್ರೈಸ್ ಆಗ್ರಿ ನನ್ನ ದೀಪಾವಳಿಗೆ. ದೀಪಾವಳಿ ಇನ್ನೇನು ದೂರ ಇಲ್ರಿ, ಇನ್ನೊಂದು ನಾಲ್ಕೈದಾರು ದಿವಸ ಅಷ್ಟೇ ರೀ.
ತಡಿಕೋ.
ದೀಪಾವಳಿಗೆ ತೊಗೋಬೇಕಂತ ನನ್ನೊಂದು ದೊಡ್ಡ ಆಸೆ ಅದ ರೀ. ಆ ಆಸೆ ಈಡೇರಿದ ತಕ್ಷಣ ಫಸ್ಟ್ ಹೇಳೋದ ನಿಮ್ಗೆ ರೀ. ನಾನು ನಾನು ಯೂಟ್ಯೂಬ್ಲಿಂದ ಬಂದಿದ್ದ ಹಣ ಒಂದು ಸ್ವಲ್ಪ ಸ್ವಲ್ಪ ಕೂಡಿಟ್ಟ ತೊಗೊಳಕತ್ತೀನಿ ರೀ. ಅದ ಅಂದ್ರೆ ಎಲ್ಲ ಯೂಟ್ಯೂಬ್ ಪೇಮೆಂಟ್ನು ಕೂಡಿಡಕ್ಕಂತೂ ಆಗಂಗಿಲ್ಲ ರೀ. ಯಾಕಂತಂದ್ರೆ ನಮ್ದೇನು ಹೊಲ ಇಲ್ಲ ಮನೆ ಇಲ್ಲ. ಈ ಕಡೆ ಬಂದ ತಕ್ಷಣ ಈ ಕಡೆ ಖರ್ಚಾಗ್ಬಿಡ್ತದೆ ನಮ್ಮದು ಯೂಟ್ಯೂಬ್ ಪೇಮೆಂಟ್ ಎಷ್ಟ ಬರಲ್ಲ ರೀ. ಬಂದಷ್ಟು ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದಲಿಂದ ಎಷ್ಟು ಬಂದಷ್ಟು ಯೂಟ್ಯೂಬ್ ಪೇಮೆಂಟ್ ನಮಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಆಗ್ಯದ ರೀ.
ಮಮ್ಮಿ.
ಇದು ಅಜ್ಜಿ ಆಗನ್ ಕೆಲವ್ರು ತಗೋ. ನಿಮ್ಮೆಲ್ಲರ ಸಪೋರ್ಟ್ಲಿಂದ ಬರುವಂಥ ಯೂಟ್ಯೂಬ್ ಪೇಮೆಂಟ್ ನಮಗೆ ಭಾಳ ಅಂದ್ರೆ ಭಾಳ ಸಹಾಯ ಆಗ್ಯದ ರೀ ನಮ್ಗೆ ಪ್ರತಿ ತಿಂಗಳು ಕೂಡ. ಮತ್ತು ಫ್ರೆಂಡ್ಸ್, ಅದ್ರೊಳಗಿಂದ ಒಂದು ಸ್ವಲ್ಪ ಸ್ವಲ್ಪ ಕೂಡಿ ಇಟ್ಟಿದ್ದ ಹಣದ್ಲಿಂತ ನನ್ನೊಂದು ಆಸೆ ಅದ ರೀ, ತೊಗೊಳೋದು ಒಂದು ಸಾಮಾ ಒಂದು ವಸ್ತು ತೊಗೊಳೋದು ಅದ ರೀ. ಅದನ್ನು ಸರ್ಪ್ರೈಸ್ ಆಗಿಲ್ರಿ, ನನ್ನದು ದೀಪಾವಳಿ ಹಬ್ಬದ ಟೈಮ್ನಾಗ ತೊಗೋಬೇಕಂತ ಅನ್ಕೊಂಡಿದ್ದೀನಿ ರೀ. ಈಗ ತೊಗೊಂಡಿದ್ದ ತಕ್ಷಣ ಮೊದ್ಲು ಹೇಳೋದ ನಿಮ್ಗೆ ನಾನು ವಿಷಯನ. ಎಲ್ಲ ಯೂಟ್ಯೂಬ್ ಪೇಮೆಂಟ್ ಅಂತೂ ಕೂಡಿಡೋಕ್ಕಾಗಂಗಿಲ್ಲ ರೀ, ನಮ್ಮದು ಬಡತನ ಸಂಸಾರ. ಹಾಗಾಗಿ ಈ ಕಡೆ ಬಂದ ತಕ್ಷಣ ಈ ಕಡೆ ಹೋಗ್ತಿರ್ತದೆ ರೀ. ಹಾಗಾಗಿ ಯೂಟ್ಯೂಬ್ ಪೇಮೆಂಟ್ ಅಂತೂ ನನಗೆ ಬರ್ತದೆ ರೀ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ ಪ್ರೀತಿ ಆಶೀರ್ವಾದಲಿಂತ ಸುಳ್ಳು ಯಾಕೆ ಹೇಳೋದ್ರಿ, ನಿಮ್ಮೆಲ್ಲರ ಪ್ರೀತಿಲಿಂತ ನಾವು ಭಾಳ ಚಲೋ ಆಗ್ಯದ್ರಿ ನಮ್ಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ದಾಗಿನಿಂದ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ಸದಾಕಾಲ ಹಿಂಗೆ ಇರಲಿ ನಮ್ಮ ಕುಟುಂಬದ ಮೇಲೆ ಅಂತ ಕೇಳ್ಕೊತೀನಿ ರೀ ನಾನು. ಗೊತ್ತೈತಲ್ರಿ ಫ್ರೆಂಡ್ಸ, ನನ್ನ ಯೂಟ್ಯೂಬ್ ಪೇಮೆಂಟ ಎಷ್ಟು ಲಕ್ಷ ಬಂದದ ಅಂತ ಹೇಳ್ಕಿಸಿಂದ್ರೆ ಈಗ ಸದ್ಯಕ್ಕಂತೂ ಹೇಳಿಲ್ರಿ ನಾನು.
ನಿನ್ನದು ಟೀಚರ್ ಇಲ್ಲ.
ನಾನೊಂದು ವಸ್ತು ತೊಗೊಳಕದೀನಿ ರೀ. ಆ ವಸ್ತು ತೊಗೊಂಡಾಗನ ನಿಮ್ಮೆಲ್ಲರಿಗೂ ಗೊತ್ತಾಗ್ತದೆ ರೀ ಫ್ರೆಂಡ್ಸ. ಅಲ್ಲಿವರೆಗೂ ಒಂದು ನಾಲ್ಕೈದು ದಿವಸ ವೇಟ್ ಮಾಡಿರಿ, ನಾಲ್ಕೈದು ದಿವ್ಸನಾಗ ಏನು ತೊಗೋತೀನಿ ಅಂಥೇಳಿ ಹೇಳ್ತೀನಿ ರೀ.
ಆಗ್ಯದ.